ಲೈಟಿಂಗೇ ಹೇಗಿದೆ ರಿಪೋರ್ಟ್ ಹೇಳಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ಸರ್ ಸರ್ ಲೈಟಿಂಗು ಚೆನ್ನಾಗಿದೆ ತಮಗೆ ಏನು ರಿಪೋರ್ಟ್ಸ್ ಇದೆ ಹೇಳಿ ನನಗೆ ಇರೋದು ನಿಮ್ಮ ರಿಪೋರ್ಟೇ ನನ್ನ ಹತ್ರ ಇರೋದು ನಿಮಗೇನು ರಿಪೋರ್ಟ್ ಇದೆ ಆ ರಿಪೋರ್ಟೇ ನನ್ನ ಹತ್ರ ಇರೋದು ದಸರಾ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ ನಂಬರ್ ಒನ್ ಲೈಟಿಂಗ್ ಲೈಟಿಂಗು ಭಾಳ ಚೆನ್ನಾಗಾಗಿದೆ ನಂಬರ್ ಟೂ

ಸಾಂಸ್ಕೃತಿಕ ಹಬ್ಬ ಇದು ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೆಯಲಿ ದಸರಾ ಪ್ರಾಧಿಕಾರ ಆಗಬೇಕು ಅನ್ನೋ ಒಂದು ಕೂಗಿದೆ ದಸರಾ ಪ್ರಾಧಿಕಾರ ಮಾಡಿ ವರ್ಷ ಪೂರ್ತಿ ಅದಕ್ಕೊಂದು ಒಳ್ಳೆ ಪ್ಲಾನ್ ಆಗಬೇಕು ದಸರಾ ಪ್ರಾಧಿಕಾರ ನೋಡೋಣ ವಿಚಾರ ಮಾಡೋಣ ದಸರಾ ಪ್ರಾಧಿಕಾರದ ಅಗತ್ಯ ಇಲ್ಲ ಅಂತ ನನಗನ್ಸಿ ಪ್ರಾಧಿಕಾರ ಇದೆ ಈ ಎಕ್ಸಿಬಿಷನ್ ಪ್ರಾಧಿಕಾರ ಇದೆ ಚಾಮುಂಡಿ ಪ್ರಾಧಿಕಾರ ಚಾಮುಂಡಿ ಪ್ರಾಧಿಕಾರ ಇದೆ ಇಂಡಿಪೆಂಡೆಂಟ್ ನನ್ನ ಪ್ರಕಾರ ವೈಯಕ್ತಿಕವಾಗಿ ಗೊತ್ತೇ ಇಲ್ಲ ಅಂತ ಚೀಪ್ ನಿಷ್ಠ ಹೆಡ್ ಎಡ್ ಮಾಡಿದ್ರೆ ಸರಿ ಚೀಪ್ ಮಿನಿಶ್ಟ್ ಹೆಡ್ ಆಗಿ ಇಟ್ಕೊಂಡ್ರೆ ಸರಿ ದಸರಾ ನೀವಿದ್ರೆನೆ ಅದು ನಾಡ ಹಬ್ಬ ಅಲ್ಲ ಹಬ್ಬ ಆಗಿರತ್ತೆ

ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲವೋ ಅವರು ಈ ಥರದ ಕೆಲಸ ಎಲ್ಲ ಮಾಡೋದು ಮತ್ತು ರಾಜಕೀಯವಾಗಿ ಮಾಡೋಕ್ಕೆ ಹೋಗ್ಬಾರ್ದು ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ ಇದು ಮಾಡೋದರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡಿ ಬಟ್ ಫಸ್ಟ್ ಟೈಮ್ ಆ ಥರ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದ ವಿವಾದ ಆಗ್ತದೆ ರಿಸ್ಕ್ ಅನ್ನಿಸ್ಬಿಡುತ್ತೆ ಅದು ರಿಸ್ಕ್ ಅಂತ ಏನೋ ಅನ್ನಿಸ್ಬಿಡುತ್ತೆ ಬಿಕಾಸ್ ಕಾನ್ಸ್ಟಿಟ್ಯೂಷನ್ ಇಸ್ ವೆರಿ ಕ್ಲಿಯರ್ ನಡೆಸುವ ಸುಪ್ರೀಂ ಕೋರ್ಟ್ ಅವ್ರಿಗೆ ಕೂಡ ಸುಪ್ರೀಂ ಕೋರ್ಟ್ನವರು ಖುಷಿ ಆಗ್ತದೆ ಅವರಿಗೆ ಪ್ರತಿಕ್ರಿಯೆ ಆಗಿತ್ತು ಸರ್ ದಸರಾ ಉದ್ಘಾಟನೆ ಆದ ಮೇಲೆ ಬಂದಂಥ ಪ್ರತಿಕ್ರಿಯೆಗಳು ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಇತ್ತು ಪ್ರತಿಕ್ರಿಯೆ ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ ಜನ ದಸರಾ ವಿಧಿಸಿ ವರ್ಷಕ್ಕೊಂದ್ಸಾರಿ ನಡೆಯೋದು ಮೈಸೂರಿನಲ್ಲಿ ಬಹಳ ಪ್ರಮುಖವಾದಂಥ ಹಬ್ಬ ನಾಡ ಹಬ್ಬ ಇದು ಜನರು ಮತ್ತೆ ಬೇರೆ ಜನ ವ್ಯಾಪಾರಗಾರರು ಸಾರ್ವಜನಿಕರು ಇವೆಲ್ಲ ಖುಷಿ ಇದರಿಂದ ಬಹಳ ಖುಷಿ ಪಡ್ತಾರೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ ಸಿದ್ದರಾಮಯ್ಯ ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದ್ರು ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇದ್ದೀರಿ ಮತ್ತೆ ವಿಪಕ್ಷದವ್ರಿಗೆ ಏನಾಗುತ್ತೆ ಭವಿಷ್ಯ ಸುಳ್ಳಾಗ್ತಾರ ಅವರು ಭವಿಷ್ಯಕಾರರಲ್ಲ ಅದರಿಂದ ಭವಿಷ್ಯ ಹೇಳಕ್ಕೆ ಬರಲ್ಲ ಅವರಿಗೆ ಅದರಿಂದ ಸಿ ಅವರು ಹೇಳಿದ ಪ್ರಕಾರ ಯಾವುದೂ ನಡೆಯಲ್ಲ ಯಾಕಂದ್ರೆ ವಸ್ತು ಸ್ಥಿತಿ ಗೊತ್ತಿಲ್ಲ ಅವರಿಗೆ ಅಲ್ಲ ಬಟ್ ಅವರಿಗೆ ಅಲೆ ನವೆಂಬರ್ ಶುರು ಮಾಡಿದ್ದಾರೆ ನವೆಂಬರ್ ಇಂದ ಕವರ್ ಮಾಡಿದಾರೆ ನವೆಂಬರ್ ಕ್ರಾಂತಿ ನವೆಂಬರ್ ಬದಲಾಗ್ತಾರೆ ಶ್ರವಣೇಗೌಡ ಹೇಳಿದಾರೆ ಸರ್ ಶ್ರವಣೇಗೌಡ ಸಮೇತ ಎಲ್ಲರೂ ಕೂಡ ಟಿಕೆಟ್ ಸಿಮ ಆಗತಾರೆ ಅಂತ ಹೇಳಿ ಟಿಕೆ ಶ್ರವಣೇಗೌಡ ಹೇಳಿದಾರೆ ಸರ್ ಅದನ್ನ ಹೇಳ್ತಾ ಇರ್ತಾರೆ ಯಾಕಂದ್ರೆ ನವೆಂಬರ್ ಏಳುವರೆ ವರ್ಷ ಆ ಆತರ ನಾನೇನು ಹೇಳಿದೀನಿ ಅಂತಂದ್ರೆ ಹೈಕಮಾಂಡ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕಿಂತ ನಡ್ಕಬೇಕಲ್ರು ಅಲ್ವಾ ವಾಟ್ ಎವರ್ ಡಿಸೈಡ್ಸ್ ಟು ಗೋ ಬೈ ಎಂಡ್ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ ಅಂತ

ಚೀಫ್ ಮಿನಿಸ್ಟ್ ಗ್ರಿ ಹೋಗ್ತದೆ ಅಂದರು ಬಜೆಟ್ ಮಂಡಿಸಲ್ಲ ಅಂತಂದ್ರು ನಮ್ಮ ಮಂಡಿಸಿದೆ ಬಜೆಟು ಮಂಡಿಸ್ದೆ ವರ್ಷ ಏಳುವರ್ಷ ಇದೆ ಈಗ ಮತ್ತೆ ಚೀಪ್ ಮಿನಿಸ್ಟರಾಗಿ ಎರಡುವರೆ ವರ್ಷ ಇದ್ದೀವಿ ಮತ್ತೆ ಇನ್ನೂ ಎರಡು ವರ್ಷ ಇರ್ತೀರಿ ಇನ್ನೂ ಎರಡುವರೆ ವರ್ಷ ಇರ್ತೀವಿ ಸರಿ ಸರ್ಕಾರಿ ನೌಕರಿಗೆ ಒಂದು ಡಿ ಎ ಕೊಡುವಂಥದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ ದಸರಾ ಸಂದರ್ಭದಾಗ್ತದೆ ಯುಗಾದಿಗೊಂದ್ಸಲ ಯುಗಾದಿಗೊಂದ್ಸಲ ದಸರಾಗೊಂದ್ಸಲ ಆಗುತ್ತಂತೆ ಸರ್ಕಾರಿ ನೌಕರರ ಡಿ ಎ ನಾನು ಮಾಡ್ತೀವಿ ನಾವು ಪೆಂಡಿಂಗ್ ಇದೆ ಅಂತ ಈ ಕೇಂದ್ರ ಸರ್ಕಾರ ಮಾಡಿದ್ಮೇಲೆ ನಾವು ಮಾಡಲೇಬಾರ್ದು ಲೈಟಿಂಗ್ ನೋಡ್ತೀವಿ ನೋಡ್ತಾರೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ